Hi friends, welcome to Crazy Tech Kannada YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕಟ್ಟಡ ಮತ್ತು ಇತರ ನಿರ್ಮಾಣ ಕಲ್ಯಾಣ ಮಂಡಳಿಯಿಂದ, ಅಂದರೆ ಲೇಬರ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಮದುವೆ ಸಹಾಯಧನವನ್ನು ಕೊಡ್ತಾ ಇದ್ದಾರೆ. ಯಾರೆಲ್ಲ ಲೇಬರ್ ಕಾರ್ಡ್ ಹೋಲ್ಡರ್ಸ್ ಇದ್ದಾರೋ, ಸೊ ತಮ್ಮ ಮಕ್ಕಳ ಮದುವೆಗೋಸ್ಕರ ಲೇಬರ್ ಡಿಪಾರ್ಟ್ಮೆಂಟ್ ಕಡೆಯಿಂದ ನಿಮಗೆ ಅರವತ್ತು ಸಾವಿರ ರೂಪಾಯಿ ಸಹಾಯಧನವನ್ನು ಕೊಡ್ತಾ ಇದ್ದಾರೆ. ಸೊ ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸೋದು ಮತ್ತು ಯಾವ ರೀತಿ ಸಹಾಯಧನವನ್ನು ಪಡ್ಕೊಳ್ಳೋದು ಮತ್ತು ಅರ್ಜಿಯನ್ನು ಸಲ್ಲಿಸೋದಕ್ಕೆ ಯಾವ್ಯಾವ ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತವೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಿದ್ದೀನಿ. ಸೊ ಇನ್ನೂ ಯಾರ್ಯಾರು ನಮ್ಮ Crazy Tech Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ರೀಸೆಂಟ್ ವಿಡಿಯೋಗಳನ್ನು ಸಹ ನೀವು ನೋಡ್ಬೋದಾಗಿರುತ್ತೆ. ನಾವು ರೀಸೆಂಟಾಗಿ ಹೊಸ ಟ್ರ್ಯಾಕ್ಟರ್ ಖರೀದಿಗೆ ಐವತ್ತು ಪರ್ಸೆಂಟ್ ಸಬ್ಸಿಡಿ ಏನು ಕೃಷಿ ಇಲಾಖೆಯಿಂದ ಕೊಡ್ತಾ ಇದ್ದಾರೋ, ಸೊ ಅದ್ರ ಬಗ್ಗೆಯೂ ಸಹ ವಿಡಿಯೋ ಮಾಡಿ ಹಾಕಿದ್ದೀವಿ ಮತ್ತು ಎಸ್ ಎಸ್ ಪಿ ಸಾಲ ಸ್ಕಾಲರ್ಶಿಪ್ನ ಬಗ್ಗೆ ಕೂಡ ವಿಡಿಯೋನ ಮಾಡಿ ಹಾಕಿದ್ದೀವಿ ಮತ್ತು ಉಚಿತ ವಿದ್ಯುತ್ ಚಾಲಿತ ಹೊಲಿಗೆ ಯಂತ್ರವನ್ನು ಫ್ರೀಯಾಗಿ ಕೊಡ್ತಾ ಇದ್ದಾರೆ ವಿಜಯನಗರ ಜಿಲ್ಲಾ ಗ್ರಾಮೀಣ ಪ್ರದೇಶದ ಮಹಿಳೆಯರಿಗೆ. ಸೊ ಅದರದ್ದು ವಿಡಿಯೋನ ನಾವು ಮಾಡಿ ಅಪ್ಲೋಡ್ ಮಾಡಿದ್ದೀವಿ ಮತ್ತು ಗಂಗಾ ಕಲ್ಯಾಣ ಯೋಜನೆಯಲ್ಲಿ ನೀವು ಫ್ರೀ ಬೋರ್ವೆಲ್ಲನ್ನು ಯಾವ ರೀತಿ ಅರ್ಜಿ ಹಾಕಿ ಪಡ್ಕೊಳ್ಬೋದು ಅನ್ನೋದ್ರ ಬಗ್ಗೆನೂ ವಿಡಿಯೋನ ಮಾಡಿದ್ದೀವಿ. ಸೊ ಇನ್ನು ಯಾರು ನಮ್ಮ Crazy Tech Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ರೀಸೆಂಟ್ ವಿಡಿಯೋಗಳನ್ನು ನೋಡಿ. ವಿಡಿಯೋ ಇಷ್ಟವಾದಲ್ಲಿ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಸಹ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ತಾ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೀವು ನೋಡುತ್ತಿರ್ಬೋದು, ಇಲ್ಲಿ ನೀವು ಅಫಿಷಿಯಲ್ ವೆಬ್ಸೈಟ್ ಅಂದರೆ Karnataka building and other construction workers welfare board ಏನಿದೆಯಲ್ಲ, ಸೊ ಅಫಿಷಿಯಲ್ ವೆಬ್ಸೈಟನ್ನು ಓಪನ್ ಮಾಡಿದಾಗ ನಿಮಗೆ ಈ ರೀತಿಯಾಗಿ ಒಂದು ವಿಂಡೋ ಬರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಮದುವೆ ಸಹಾಯಧನಕ್ಕಾಗಿ ಅರ್ಜಿ ಅಂತ. ಸೊ ಇಲ್ಲಿ ನೋಡ್ತಿರ್ಬೋದು ನೀವು ಡೈರೆಕ್ಟಾಗಿ ಕೊಟ್ಟಿದ್ದಾರೆ, ಸರ್ಕಾರದ ಕಡೆಯಿಂದ ನಿಮಗೆ ಅರವತ್ತು ಸಾವಿರ ರೂಪಾಯಿ ಸಹಾಯಧನವನ್ನು ಕೊಡ್ತಾ ಇದ್ದಾರೆ. ಅಂದರೆ ನಿಮ್ಮದು ಲೇಬರ್ ಕಾರ್ಡ್ ಇರಬೇಕು, ಲೇಬರ್ ಕಾರ್ಡ್ ಇದ್ದು ನಿಮ್ಮ ಮಕ್ಕಳ ಮದುವೆ ಮಾಡ್ತಾ ಇದ್ದೀರಾ ಅಂದರೆ ನಿಮಗೆ ಅರವತ್ತು ಸಾವಿರ ರೂಪಾಯಿ ತನಕ ನಿಮಗೆ ಸಹಾಯಧನವನ್ನು ಕೊಡ್ತಾರೆ. ನೆಕ್ಸ್ಟು ಮುಂದೆ ನೋಡ್ತಾ ಹೋದರೆ ನೀವು ಇಲ್ಲಿ ಎರಡನೇದು ಒಂದು ಆಪ್ಷನ್ ಇದೆ ಫ್ರೆಂಡ್ಸ್, ಏನಂದರೆ ಈ ಕೆಳಕಂಡ ಷರತ್ತುಗಳನ್ನು ಪೂರೈಸಿದಾಗ ಮಾತ್ರ ಸಹಾಯಧನವನ್ನು ಮಂಜೂರು ಮಾಡಲಾಗುತ್ತದೆ ಅಂತ. ಸೊ ನೀವು ಅವರು ಸ್ವಲ್ಪ ಲೇಬರ್ ಡಿಪಾರ್ಟ್ಮೆಂಟ್ನು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಗಳಿವೆ, ಸೊ ಅವೆಲ್ಲ ನೀವು ಪೂರೈಸಿದರೆ ಮಾತ್ರ ನಿಮಗೆ ಈ ಯೋಜನೆಯಡಿ ನಿಮಗೆ ಅರವತ್ತು ಸಾವಿರ ರೂಪಾಯಿ ಸಹಾಯಧನವನ್ನು ಪಡೆಯಲು ಅನುಕೂಲ ಆಗುತ್ತೆ ಫ್ರೆಂಡ್ಸ್. ಮೊದಲನೇದಾಗಿ ನೋಡೋದಾದರೆ ನೀವು ಇಲ್ಲಿ ನೋಡ್ತಿರ್ಬೋದು, ನೋಂದಾಯಿತ ಕಟ್ಟಡ ಕಾರ್ಮಿಕನು ಮದುವೆಯ ಸಹಾಯಧನ ಪಡೆಯಲು ಮದುವೆಯಾದ ದಿನಾಂಕದಿಂದ ನೋಂದಣಿಯಾದ ದಿನಾಂಕದವರೆಗೆ ಒಂದು ವರ್ಷ ಸದಸ್ಯತ್ವವನ್ನು ಪೂರೈಸಿರಬೇಕು. ಅಂದರೆ ಫ್ರೆಂಡ್ಸ್, ನೀವು ಯಾವ ವರ್ಷದಲ್ಲಿ ಮದುವೆ ಆಗ್ತಾ ಇದ್ದೀರೋ ಸೊ ಅದರ ಹಿಂದಿನ ವರ್ಷದಿಂದ ನಿಮ್ಮ ಲೇಬರ್ ಕಾರ್ಡ್ ಚಾಲ್ತಿಯಲ್ಲಿರಬೇಕು ಮತ್ತು ನೀವು ಸದಸ್ಯತ್ವವನ್ನು ಪಡೆದುಕೊಂಡಿರಬೇಕು. ಆಗ ಮಾತ್ರ ನೀವು ಈ ಅರ್ಜಿಯನ್ನು ಸಲ್ಲಿಸೋಕೆ ಅರ್ಹರಾಗಿರುತ್ತೀರಿ. ನಂತರ ನೋಂದಾಯಿತ ಕಟ್ಟಡ ಕಾರ್ಮಿಕನ ಕುಟುಂಬವು ಎರಡು ಬಾರಿ ಮಾತ್ರ ಸಹಾಯಧನ ಪಡೆಯಲು ಅರ್ಹರಾಗಿರುತ್ತಾರೆ. ಅಂದರೆ ನೀವು ಲೇಬರ್ ಕಾರ್ಡ್ ಹೋಲ್ಡರ್ ಆಗಿದ್ದು ನಿಮಗೆ ಮೂರರಿಂದ ನಾಲ್ಕು ಜನ ಮಕ್ಕಳಿದ್ದು ನೀವು ಮೊದಲ ಎರಡು ಜನ ಮಕ್ಕಳಿಗೆ ಮಾತ್ರ ಸೌಲಭ್ಯವನ್ನು ಪಡೆಯಲು ಅರ್ಹರಾಗಿರುತ್ತೀರಿ. ಸೊ ನಂತರ ನೀವೇನಾದರೂ ಅಪ್ಲಿಕೇಶನ್ ಹಾಕಿದರೆ ನಿಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಮಾಡೋದ ಮಾಡಲಾಗುತ್ತದೆ. ಯಾಕೆಂದರೆ ನಿಮ್ಮ ಲೇಬರ್ ಕಾರ್ಡಿನಿಂದ ಎರಡು ಬಾರಿ ಮಾತ್ರ ನೀವು ಅರ್ಜಿಯನ್ನು ಸಲ್ಲಿಸೋಕೆ ಮತ್ತು ಸಹಾಯಧನವನ್ನು ಪಡೆಯಲಿಕ್ಕೆ ನೀವು ಅರ್ಹರಾಗಿರುತ್ತೀರಿ. ನಂತರ ಮೂರನೇದು ನೋಡೋಕೆ ಬಂದರೆ ನೀವು ಕಾರ್ಮಿಕರಿಗೆ ಕಾರ್ಮಿಕರ ಮಕ್ಕಳೇನಿರ್ತಾರಲ್ಲ, ಸೊ ಆ ಮಕ್ಕಳಿಗೆ ಗಂಡು ಅಥವಾ ಹೆಣ್ಣು ಇಬ್ಬರಿಗೂ ಹದಿನೆಂಟು ವರ್ಷದ ಮೇಲ್ಪಟ್ಟಿರಬೇಕು. ಆಗ ಮಾತ್ರ ನೀವು ವಿವಾಹ ವಿವಾಹ ಮಾಡಿ ಮತ್ತು ವಿವಾಹಧನವನ್ನು ಸಹಾಯಧನವನ್ನಾಗಿ ಪಡೆಯಲು ಅರ್ಹರಾಗಿರುತ್ತೀರಿ. ಮತ್ತು ನೀವು ಮದುವೆ ಮಾಡಿದ ಪ್ರಮಾಣ ಪತ್ರವನ್ನು ನೋಂದಣ ನೋಂದಣಾಧಿಕಾರಿಗಳಿಂದ ಪಡೆಯದಿರಬೇಕಾಗುತ್ತೆ. ಅಂದರೆ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ನೀವು ಮದುವೆಯನ್ನು ರಿಜಿಸ್ಟರ್ ಮಾಡಿ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ನೀವು ಒಂದು ಕಾಪಿಯನ್ನು ತಂದು ನೀವು ಅಪ್ಲೈ ಮಾಡಬೇಕಾಗಿರುತ್ತೆ ಫ್ರೆಂಡ್ಸ್. ನಂತರ ಇದಿಷ್ಟು ಇದು ಷರತ್ತುಗಳಾಯಿತು ಫ್ರೆಂಡ್ಸ್. ಇನ್ನು ಏನೇನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕು ನೀವು ಅಪ್ಲೈ ಮಾಡೋದಕ್ಕೆ ಅನ್ನೋದನ್ನು ನೋಡೋದಾದರೆ, ಮೊದಲನೇದಾಗಿ ವಿವಾಹ ಪ್ರಮಾಣ ಪತ್ರ ಬೇಕಾಗಿರುತ್ತದೆ. ಅದೇ ಹೇಳಿದಲ್ಲ ನಿಮಗೆ ರಿಜಿಸ್ಟ್ರೇಷನ್ ಕಾಪಿ ಬೇಕಾಗಿರುತ್ತದೆ ಮತ್ತು ಸೆಲ್ಫ್ ಡಿಕ್ಲರೇಷನ್ ಬೇಕಾಗಿರುತ್ತದೆ. ನಂತರ ತೊಂಬತ್ತು ದಿನಗಳ ಕೆಲಸ ಪ್ರಮಾಣ ಪತ್ರ, ಅಂದರೆ ಯಾರ್ದು ಲೇಬರ್ ಕಾರ್ಡ್ ಇರ್ತಾರೋ ಸೊ ಅವ್ರದ್ದು ಲೇಬರ್ ಕಾರ್ಡ್ ಹೋಲ್ಡ್ರದು ರೀಸೆಂಟ್ ತೊಂಬತ್ತು ದಿವಸ, ಅಂದರೆ ಹಿಂದಿನ ತೊಂಬತ್ತು ದಿವಸದ ಕೆಲಸ ಪ್ರಮಾಣ ಪತ್ರ ಬೇಕಾಗಿರುತ್ತದೆ ಮತ್ತು ಸ್ವಯಂ ಘೋಷಣೆ. ನಂತರ ಇದರ ಜೊತೆಗಾಗಿ ಅಡಿಷನಲ್ ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತವೆ. ಏನಪ್ಪ ಅಂದರೆ ನಿಮ್ಮದು ಮದುವೆ ಆಗಿರುವ ಜೋಡಿಯ ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡ್, ನಾನು ಇಲ್ಲಿ ಬರೀತಿದ್ದೀನಿ ಫ್ರೆಂಡ್ಸ್, ಆಧಾರ್ ಕಾರ್ಡ್ ಬೇಕಾಗಿರುತ್ತೆ, ಪಾನ್ ಕಾರ್ಡ್ ಬೇಕಾಗಿರುತ್ತೆ ಮತ್ತು ರೇಷನ್ ಕಾರ್ಡ್ ಬೇಕಾಗಿರುತ್ತೆ, ವೋಟರ್ I D card ಬೇಕಾಗಿರುತ್ತೆ ಮತ್ತು ನಿಮ್ಮದು ಏನು ಲಗ್ನ ಪತ್ರಿಕೆ ಇರುತ್ತಲ್ಲ ಸೊ ಅದು ಕೂಡ ಬೇಕಾಗಿರುತ್ತೆ ಮತ್ತು ಗಂಡು ಹೆಣ್ಣಿನ ಶಾಲಾ ದೃಢೀಕರಣ ಸಹ ಬೇಕಾಗಿರುತ್ತೆ ಫ್ರೆಂಡ್ಸ್. ಇವಿಷ್ಟು ದಾಖಲೆಗಳನ್ನು ತೆಗೆದುಕೊಂಡು ನೀವು ಆನ್ಲೈನ್ ಮುಖಾಂತರ ಸೇವಾ ಸಿಂಧು ಆನ್ಲೈನ್ ಪೋರ್ಟಲ್ ಮುಖಾಂತರ ನೀವು ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತದೆ. ಅರ್ಜಿ ಪ್ರಕ್ರಿಯೆ ಯಾವ ರೀತಿ ಇರುತ್ತೆ ಅನ್ನೋದನ್ನು ನೋಡ್ತಾ ಹೋದರೆ, ನೀವು ಮೊದಲನೇದಾಗಿ ಅರ್ಜಿಯನ್ನು ಸಲ್ಲಿಸಬೇಕು. ಅರ್ಜಿ ಸಲ್ಲಿಸಿದ ನಂತರ ಸಂಬಂಧಪಟ್ಟ ಅಧಿಕಾರಿಗಳು ಅದನ್ನು ವೆರಿಫೈ ಮಾಡಿ ನಿಮಗೆ ಫೋನ್ ಕಾಲ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡ್ತಾರೆ ಅಥವಾ ವೆರಿಫಿಕೇಷನ್ಗೋಸ್ಕರ, ಇಲ್ಲ ಅಂದರೆ ವಿಸಿಟಿಂಗ್ ಕೂಡ ಇರ್ತವೆ ಫ್ರೆಂಡ್ಸ್. ಅಲ್ಲಿಗೆ ಬಂದು ನಿಮ್ಮನ್ನ ವೆರಿಫೈ ಮಾಡಿ ನಂತರ ನಿಮಗೆ ಸಹಾಯಧನವನ್ನು ನಿಮ್ಮ ಡೈರೆಕ್ಟ್ ನಿಮ್ಮ ಬ್ಯಾಂಕ್ ಖಾತೆಗೆ ನೀಡಲಾಗುತ್ತೆ. ಇನ್ನೊಂದು ಸತಿ ನಿಮಗೆ ಡಾಕ್ಯುಮೆಂಟ್ಸ್ ಏನೇನು ಬೇಕು ಅನ್ನೋದನ್ನು ನೋಡೋದಾದರೆ ನೋಡಿ ಫ್ರೆಂಡ್ಸ್, ಮೊದಲನೇದಾಗಿ ಆಧಾರ್ ಕಾರ್ಡ್ ಬೇಕಾಗಿರುತ್ತೆ, ಎರಡನೇದಾಗಿ ಪಾನ್ ಕಾರ್ಡ್ ಬೇಕಾಗಿರುತ್ತೆ. ಮೂರನೇದಾಗಿ ಫೋಟೋ ಬೇಕಾಗಿರುತ್ತೆ, ಅಂದರೆ ಮ್ಯಾರೇಜ್ ಫೋಟೋ ಬೇಕಾಗಿರುತ್ತೆ. ನಂತರ ನಾಲ್ಕನೇದು ಬ್ಯಾಂಕ್ ಪಾಸ್ಬುಕ್ ಬೇಕಾಗಿರುತ್ತೆ. ನಂತರ ಲೇಬರ್ ಕಾರ್ಡ್ದು ಒರಿಜಿನಲ್ ಬೇಕಾಗಿರುತ್ತೆ, ಒರಿಜಿನಲ್ ಕಾಪಿ ಬೇಕಾಗಿರುತ್ತೆ. ನಂತರ ಸ್ಟಡಿ ಸರ್ಟಿಫಿಕೇಟ್ ಬೇಕಾಗಿರುತ್ತೆ. ನಂತರ ಪಾಸ್ ಫೋಟೋ ಮತ್ತು ಸೆಲ್ಫ್ ಡಿಕ್ಲರೇಷನ್ ಬೇಕಾಗಿರುತ್ತೆ ಫ್ರೆಂಡ್ಸ್. ನಂತರ ಸಬ್ ರಿಜಿಸ್ಟರ್ಡ್ ಅಗ್ರಿಮೆಂಟ್ ಬೇಕಾಗಿರುತ್ತೆ ಫ್ರೆಂಡ್, ಅಗ್ರಿಮೆಂಟ್. ಇವಿಷ್ಟು ಡಾಕ್ಯುಮೆಂಟ್ಸ್ಗಳು ನಿಮ್ಮ ಹತ್ರ ಇದ್ದರೆ ಸೊ ನೀವು ಆನ್ಲೈನ್ ಸೇವಾ ಸಿಂಧು ಪ್ಲಸ್ ಸೇವಾ ಸಿಂಧು ಪ್ಲಸ್ ಪೋರ್ಟಲ್ ಮುಖಾಂತರ ನೀವು ಡಾಟ್ ಕಾಮ್ ಮುಖಾಂತರ ನೀವು ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಬೇಕಾಗಿರುತ್ತೆ. ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಿದ ತಕ್ಷಣ ಅದು ವೆರಿಫೈ ಆಗಿ ನಿಮಗೆ ಯಾವಾಗ ಬರುತ್ತೆ, ಏನೆಲ್ಲ ಡಾ ಷರತ್ತುಗಳಿವೆ, ಏನೆಲ್ಲ ಪ್ರೊಸೀಜರ್ ಇದೆ ಅಂತ ಅದರಲ್ಲಿ ಅಪ್ಡೇಟ್ ಮಾಡ್ತಾ ಹೋಗ್ತಾರೆ ಫ್ರೆಂಡ್ಸ್. ಇದಿಷ್ಟು ಇವತ್ತಿನ ಈ ವಿಡಿಯೋ ಆಗಿರುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟವಾದಲ್ಲಿ ಅಥವಾ ಏನಾದರೂ ಈ ವಿಡಿಯೋದಿಂದ ನಿಮಗೆ ಸ್ವಲ್ಪ ಮಾಹಿತಿ ಸಿಕ್ಕಿದ್ದಲ್ಲಿ ವಿಡಿಯೋನ ಶೇರ್ ಮಾಡಿ, ಅದೇ ರೀತಿ ಲೈಕ್ ಮಾಡಿ, ನಮ್ಮ Crazy Tech Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ಕೊಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ ಫ್ರೆಂಡ್ಸ್. Thanks for watching.